ಸರ್ ನಮಸ್ತೆ, ನಾವು ಬುಲ್ ಮಿಷಿನ್ಸ್ ಪ್ರೈವೇಟ್ ಲಿಮಿಟೆಡ್ ಇಂದ ನಾವು ಇವತ್ತು ಶಾಪ್ ಮಾಡಿದೀವಿ, ಜಿ ಕೆ ವಿ ಕೆಲ್ಲಿ ಪ್ರೋಗ್ರಾಮ್ ಇರೋದ್ರಿಂದ. ಸರ್ ಇದು ನಮ್ಮ ಬುಲ್ ಮಿಷಿನ್, ಇದು ಬಂದು ಬ್ಯಾಕೋ ಅಗ್ರಿ ಲೋಡರ್, ಇದು ಬ್ಯಾಕೋ ಸೀರೀಸ್ ಅಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇದು ತರ್ಟಿ ಸಿಕ್ಸ್ ಎಚ್ ಪಿ ಇಂದ ಫೋರ್ಟಿ ಫೈವ್ ಎಚ್ ಪಿ ವರೆಗೂ ಬ್ಯಾಕೋನ ಅಟ್ಯಾಚ್ಮೆಂಟ್ ಮಾಡ್ಬೋದು.
ಹ್ಮ್
ಇದು ಸೆವೆನ್ ಫೀಟ್ ಹೈಟ್ ಬರುತ್ತೆ, ಮತ್ತೆ ಡೆಪ್ತ್ ಡಿಗ್ಗಿಂಗು ಎಲ್ಲ ಸೆವೆನ್ ಫೀಟ್ ಬರುತ್ತೆ.
ಹ್ಮ್ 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 ಹ್ಮ್
ಇದು ಇದು ಬ್ಯಾಕೋ ಸೀರೀಸ್. ಇದು ಟಿ ಪಿ ಎಲ್ ಅಂತ ನೋಡಿ ಈ ಪ್ಲೇಸ್ ಅಲ್ಲಿ. ಇದು three pointed link. Three pointed link ಅಂತಂದ್ರೆ ನಾವು ಮೂರು ಪಾಯಿಂಟ್ ಇಂದ ಮತ್ತೆ ರಿಮೂವ್ ಮಾಡಿದ್ರೆ ಇದನ್ನ ಡಿ ಅಟ್ಯಾಚ್ ಮಾಡಬಹುದು ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಅಲ್ಲಿ.
ಹ್ಮ್ ಓಕೆ,
ಟೆನ್ ಮಿನಿಟ್ಸ್ ಅಲ್ಲಿ ನೀವು ಬೇಕು ಅಂತಂದ್ರೆ ಅಟ್ಯಾಚ್ ಮಾಡಬಹುದು, ಇಲ್ಲ ಅಂತಂದ್ರೆ ಡಿ ಅಟ್ಯಾಚ್ ಮಾಡಬಹುದು.
ಅಟ್ಯಾಚ್ ಮಾಡ್ಕೋಬೋದು. ಅಷ್ಟು ಈಸಿ ಇದೆಯಾ ಸರ್? ಒಂದು ಮೂರು ಇದು ತೆಗೆದ್ರೆ ಮುಗೀತದೆ ಇವರು.
ಈಸಿ ಇದೆ. ಹೌದು ಹೌದು, ಒಂದು ಮ್ಯಾಕ್ಸಿಮಮ್ ಅಂದ್ರೆ ನಿಮಗೊಂದು ಹದಿನೈದು ನಿಮಿಷ, ಮಿನಿಮಮ್ ಅಂದ್ರೆ ಟೆನ್ ಮಿನಿಟ್ಸ್ ಬೇಕು.
ಓಕೆ,
ಟೆನ್ ಮಿನಿಟ್ಸ್ ಅಲ್ಲಿ ನೀವು ರಿಮೂವ್ ಮಾಡ್ಬೋದು, ಡಿ ಅಟ್ಯಾಚ್ ಮಾಡ್ಬೋದು. ಡಿ ಅಟ್ಯಾಚ್ ಮಾಡಿದ್ಮೇಲೆ ನೀವು ರೋಟ್ರಿ, ನೇಗ್ಲು ನಾರ್ಮಲ್ ಆಗಿ ನೀವು ಏನು ರೈತರು ಏನು ಯೂಸ್ ಮಾಡ್ತೀರಲ್ಲ ಅದನ್ನೆಲ್ಲ ಬ್ಯಾಕ್ ಸೈಡ್ ಅಲ್ಲಿ ಯೂಸ್ ಮಾಡಬಹುದು.
ಹ್ಮ್ ನಾರ್ಮಲ್ ಆಗಿ ಯೂಸ್ ಮಾಡ್ಕೋಬೋದು. ಹ್ಮ್ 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 ಸ್ನೇಹಿತರೆ, ಇದು ಬಂದು ನಾವು ನಾರ್ಮಲ್ ಆಗಿ ಚಿಕ್ಕ ಪುಟ್ಟ ತೋಟಗಳಲ್ಲಿ ಜೆ ಸಿ ಬಿ ಕರ್ಕೊಂಡು ಹೋದ್ರೆ ನೆಲನೆಲ್ಲ ತುಳ್ದಾಕ್ಬಿಡ್ತದೆ, ಮತ್ತೆ ನೆಲ ಎಲ್ಲ ಸೆಟ್ ಆಗ್ಬಿಡ್ತದೆ, ಮತ್ತೆ ತೇವಾಂಶಗಳಲ್ಲಿ ಅಂತದ್ರಲ್ಲೆಲ್ಲ ಇನ್ನ ಹಿಂಸೆ ಅನ್ಸುತ್ತಲ್ವಾ ದೊಡ್ಡ ದೊಡ್ಡ ವೆಯ್ಟ್ ಇರುವಂತ ಮಿಷಿನ್ ಗಳ ಕರ್ಕೊಂಡು ಹೋಗೋದಕ್ಕೆ.
ಹಾ
ಸೊ ಅಂತ ಟೈಮಲ್ಲಿ ಬಂದು ಈ ಪುಟ್ಟ ಒಂದು ಅಟ್ಯಾಚ್ಮೆಂಟ್ ನ ನೀವ್ ಹೇಳ ಸಾರ್ ಹೇಳಿದ್ರಲ್ವಾ, ಬರೀ ಒಂದು ಹದಿನೈದು ನಿಮಿಷ ಇದ್ರೆ ಸಾಕು, ನಾವು ಕಳಿಸೋದಾಗ್ಲಿ ಅದು ಅಟ್ಯಾಚ್ ಮಾಡೋದಾಗ್ಲಿ ಎರಡನ್ನೂ ಆರಾಮಾಗಿ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸರ್, ಎಚ್ ಪಿ ವಿಚಾರಕ್ಕೆ ಬಂದಾಗ ಎಷ್ಟು ಎಚ್ ಪಿ ಇದಕ್ಕೆ ಇದನ್ನ ಅಳವಡಿಸಿರ್ತೀರಾ ಸರ್? ಇದು
ಸರ್ ನಾವು ಮೂವತ್ತೈದು ಎಚ್ ಪಿ ಇಂದ ನಲವತ್ತೇಳು ಎಚ್ ಪಿ ವರೆಗೂ ಈ ಬ್ಯಾಕ್ ಅನ್ನ ರೆಫರ್ ಮಾಡ್ತೀವಿ.
ಹಾ, ಇದು ಎಲ್ಲದಕ್ಕೂ ಕಾಮನ್ ಮೂವತ್ತೈದರಿಂದ ನಲವತ್ತೈದು ಎಚ್ ಪಿ ವರೆಗೂ.
ಕಾಮನ್ ಹೌದು, ಎಲ್ಲ ಬ್ರ್ಯಾಂಡ್ ಟ್ರ್ಯಾಕ್ಟರ್ಗೂ ಇದು ಅವೈಲೇಬಲ್ ಇದೆ.
ಹಾ, ಓಕೆ ಸರ್, ಇದಕ್ಕೆ ಈ ಪುಟ್ಟ ಟ್ಯಾಕ್ಟ್ರಿ ಅಲ್ವಾ ಇದು, ಒಂದು ಚಿಕ್ಕ ಟ್ಯಾಕ್ಟ್ರಿ ಸೆಗ್ಮೆಂಟ್ ಅಲ್ಲಿ ಬರ್ತದೆ. ಸೊ ಇದಕ್ಕೆ ಏನಾದ್ರು ಬೇರೆ ಏನಾದ್ರು ಅಟ್ಯಾಚ್ಮೆಂಟ್ ಹಾಕ್ಬೋದಾ ಸರ್ ಇದ್ರ ರಿಲೇಟೆಡ್?
ಇದ್ರ ರಿಲೇಟೆಡ್ ಸರ್ ಫ್ರಂಟ್ ಬನ್ನಿ, ಮುಂದೆ ಲೋಡರ್ ಅಂತ ಬರುತ್ತೆ, ಲೋಡರ್ ಅಂತ ಬರುತ್ತೆ.
ಹಾ ಸರ್, ಹಾ ಓಕೆ, ಹಾ ಹಾ ನೋಡಿ
ಆ, ಇಲ್ಲಿ ಬನ್ನಿ ಸರ್, ಎಲ್ಲಾ ಟ್ರ್ಯಾಕ್ಟರ್ಗೂ ಆಗುತ್ತೆ, ಹಾಗೆ ಎಲ್ಲ ಟ್ರ್ಯಾಕ್ಟರ್ನು ಅಟ್ಯಾಚ್ಮೆಂಟ್ ಮಾಡಿದೀವಿ ಸರ್.
ಹಾ ಸರ್.
ಇದು ಅಗ್ರಿಬುಲ್ ಲೋಡರ್ ಅಂತ.
ಹ್ಮ್
ಇದು ಇದು ವಿಶೇಷತೆ ಏನು ಅಂತ ಅಂದ್ರೆ, ನೀವು ಇದು ಸರ್ ಫ್ರಂಟ್ ಲೋಡರ್, ಲೋಡರ್ ಇದು ಲೋಡಿಂಗ್ ಮತ್ತೆ ನಿಮಗೆ ಡೋಸಿಂಗು ಎಲ್ಲದಕ್ಕೂ ಬಳಕೆ ಆಗುತ್ತೆ.
ಹ್ಮ್ ಹ್ಮ್
ವಿಶೇಷತೆ ಏನು ಅಂತಂದ್ರೆ ಬಕೆಟ್ ಯೂಸ್ ನಿಮಗೆ ಓಪನ್ ಆಗುತ್ತೆ.
ಓಕೆ, ಇಲ್ಲಿ ನೋಡ್ತಾ ಇದ್ದೀನಿ.
ಅಗ್ರಿ ಸೀರೀಸ್ ಅಲ್ಲಿ ಫ್ರಂಟ್ ಲೋಡರ್ ಬಳಕೆ ಆಗುತ್ತೆ.
ಹಾ ಓಕೆ ಸರ್, ಎಲ್ಲದಕ್ಕೂ ಇದಾಗುತ್ತೆ.
ಹಾ ಸರ್, ಕೆರೆ ಮಣ್ಣು, ಗೊಬ್ಬರ, ತಿಪ್ಪೆ ಗೊಬ್ಬರ, ಮತ್ತೆ ಎಂ ಸ್ಯಾಂಡು, ಮತ್ತೆ ಚಿಕ್ಕ ಪುಟ್ಟ ಆಲ್ ಆಲೋ ಬ್ರಿಕ್ಸ್ ಇಂಡಸ್ಟ್ರಿಗಳಲ್ಲೆಲ್ಲ ಯೂಸ್ ಮಾಡ್ಬೋದು
ಹಾ ಹ್ಮ್ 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 ಸರ್, ಇದು ಇದು ಬಂದು ಒಂದ್ ಸ್ವಲ್ಪ ಅದಕ್ಕಿಂತ ದೊಡ್ಡ ಟ್ಯಾಕ್ಟ್ರಿ ತರ ಕಾಣಿಸ್ತಾ ಇದೆ. ಎಷ್ಟು ಎಚ್ ಪಿ ಸರ್ ಇದು?
ಸರ್. ಇದು ನಿಮಗೆ ಇದನ್ನು ಫಾರ್ಟಿ ಫೈವ್ ಎಚ್ ಬಿ ಇಂದ ನಿಮಗೆ ಫಿಫ್ಟಿ ಎಚ್ ಪಿ ವರೆಗೂ ಈ ಲೋಡರ್ನ ಬಳಕೆ ಮಾಡ್ಬೋದು.
ಹ್ಮ್ ಲೋಡರ್ನ ಬಳಕೆ ಮಾಡಬಹುದು.
ಹ್ಮ್ ಅಗ್ರಿ ಬ್ಯಾಕ್ ಇದು ಪ್ಯೂರ್ಲಿ ನಿಮಗೆ ಅಗ್ರಿ ಸೀರೀಸ್ ಬರ್ತಿದೆ.
ಓಕೆ ಸರ್, ಇವಾಗ ಅದಕ್ಕೆ ಒಂದು ಅದ್ರದ್ದೇ ಸೈಜ್ ಅಲ್ಲಿ ಒಂದು ಇದನ್ನ ಹಾಕೋಬಹುದಲ್ಲ ಸರ್?
ಹಾಕೊಳ್ಬೋದು ಹಾಕೊಳ್ಬೋದು ಸರ್.
ಅದಕ್ಕೆ ಒಂದು ಚಿಕ್ಕದು.
ಆಗ ಹೆಚ್ ಬಿ ತಕ್ಕಂತೆ ನಿಮಗೆ ಲೋಡರ್ ಮತ್ತು ಬ್ಯಾಕ್ ಅನ್ನ ಸಜೆಸ್ಟ್ ಮಾಡ್ತೀವಿ.
ಹಾ ಕೃಷ್ಣಣ್ಣ ನೋಡಿ ಅಲ್ಲಿದೆ, ಅದನ್ನ ಕಲೆಕ್ಟ್ ಮಾಡು.
ಹಾ ಹೌದು ಸರ್, ಆಪರೇಟಿಂಗ್ ಸಿಸ್ಟಮ್ ತುಂಬಾನೇ ಅಂದ್ರೆ ತುಂಬಾ ಸಿಂಪಲ್ ಆಗಿದೆ.
ಹಾ.
ನಿಮಗೆ ನೀವು ಜೆ ಸಿ ಬಿ ಮತ್ತೆ ನೀವು ಇಟಾಚಿ ಇದಕ್ಕೆಲ್ಲ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ.
ಹ್ಮ್. ಹಾ, ಇದೇನಿದು ಬರೀ ಎರಡು ಒಂದು ಎರಡು ಇದು ಇದೆ ಆಪರೇಟಿಂಗ್ ಇದೆ.
ಇದೇನು ಆ ಲೋಡರಿಗೆ ಎರಡೇ ಬರುತ್ತೆ, ಒಂದು ಮುಂದೆ ಫ್ರಂಟ್ ಬ್ಯಾಕು ಮತ್ತೆ ಕೆಳಗಡೆ ಮೇಲ್ಗಡೆ, ಆತರ ಎರಡೇ ಎರಡು ಆಪರೇಷನ್ ಬರುತ್ತೆ.
ಹಾ. ಹ್ಮ್. ಹ್ಮ್. ಸೊ ಅದರಲ್ಲಿ ಬಂದು ಒಂದ್ ಸ್ವಲ್ಪ ಜಾಸ್ತಿ ಇದಾವೆ.
ಅದ್ರಲ್ಲಿ ನಾಲ್ಕು ಬರುತ್ತೆ ಬ್ಯಾಕೋಗೆ.
ಓಕೆ ಸರ್, ಈಗ ಇದಕ್ಕಿನ್ನ ಒಂದ್ ಸ್ವಲ್ಪ ಹೈಯರ್ ಎಂಡ್ ಅಲ್ಲಿ ಹೋಗೋದಾದ್ರೆ ನಿಮ್ ಟೋಟಲ್ ಆಲ್ಮೋಸ್ಟ್ ಜೆ ಸಿ ಪಿನೇ ಇದೆ ಇಲ್ಲಿ.
ಹಾ ಹಾ ಹೌದು ಹೌದು. ಇದು ಇದು ಏನಂತಂದ್ರೆ ಸರ್, ತುಂಬಾ ಕಸ್ಟಮರ್ಗಳಿಗೆ ಯೂಸ್ಫುಲ್ ಆಗುತ್ತೆ ಇದು.
ಸೊ ಇದು ಬಂದು ಯಾವ ಇದಕ್ಕೆ ಮಾಡಿರ್ತೀರಾ ಸರ್ ಇದು? ಹಾ.
ನಮ್ಮ ಕಸ್ಟಮರ್ಗಳಿಗೆ ಅವೇರ್ನೆಸ್ ಇಲ್ಲ.
ಹ್ಮ್.
ಏನಂತಂದ್ರೆ ಎಲ್ಲ J C B J C B J C B ಇನ್ನೊಂದು ಹೋಗ್ಬಿಡ್ತಾರೆ.
ಹ್ಮ್.
ಇದರಿಂದ ಎಷ್ಟು ಉಳಿತಾಯ ಇದೆ ಅಂತಂದ್ರೆ ಮೈಲೇಜ್ ಚೆನ್ನಾಗಿದೆ, ಆಪರೇಟರ್ ನಿಮಗೆ ಒಂದ್ ಎರಡು ದಿನ ಬಂದ್ರೆ ಸಾಕು, ಆಪರೇಟಿಂಗ್ ನಿಮ್ಗೆ ತುಂಬಾ ಈಸಿ ಆಪರೇಟು.
ಹ್ಮ್. ಹ್ಮ್. ಹ್ಮ್.
ಅದಾದ್ಮೇಲೆ tractor ಮೇಂಟೆನೆನ್ಸ್ ನಿಮಗೆ ಮೈಲೇಜ್ ಬರುತ್ತೆ, ಮತ್ತೆ ನಿಮ್ಗೆ ಅಟ್ಯಾಚ್ಮೆಂಟಿಗೆ ರಿಜಿಸ್ಟ್ರೇಷನ್ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಕಸ್ಟಮರ್ಗಳು ಏನಂತಂದ್ರೆ ರಿಜಿಸ್ಟ್ರೇಷನ್ಗೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಕೊಡ್ತಾರೆ ಜೆ ಸಿ ಬಿಗೆ.
ಹ್ಮ್. ಹ್ಮ್. ಹ್ಮ್.
ಇದೇನಂದ್ರೆ ಇಪ್ಪತ್ತು ಸಾವಿರದಲ್ಲಿ ರಿಜಿಸ್ಟ್ರೇಷನ್, tractor ರಿಜಿಸ್ಟ್ರೇಷನ್ ಆಗಿ ಹೋಗುತ್ತೆ.
ಹ್ಮ್.
ನಿಮಗೆ ಯಾವ ಪೊಲೀಸ್ನವರು ಎಲ್ಲೂ ಕೈ ಅಡ್ಡ ಹಾಕೋದಿಲ್ಲ ಈ ಅಟ್ಯಾಚ್ಮೆಂಟಿಗೆ, ಯಾಕಂದ್ರೆ tractor ರಿಜಿಸ್ಟ್ರೇಷನ್ ಆಗಿರುತ್ತಲ್ಲ.
ಹ್ಮ್. ಹ್ಮ್. ಓಕೆ.
ಮತ್ತೆ ಜೆ ಸಿ ಬಿ ಎಂಬತ್ತು ಎಪ್ಪತ್ತೈದರಿಂದ ಎಂಬತ್ತು ಭಾಗ ವರ್ಕ್ ಮಾಡುತ್ತೆ.
ಹ್ಮ್.
ಇದುವರೆಗೂ ತುಂಬಾ ಜನ ವರ್ಕ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ.
ಹ್ಮ್.
ಒಂದೇ ಒಂದು ನಿಮ್ಮ ಇದ್ರದ್ದು ಇದನ್ನ ಹೇಳಿಲ್ಲ, ಪ್ರಾಬ್ಲಮ್ಸ್ ಹೇಳಿಲ್ಲ, ಕಂಪ್ಲೇಂಟ್ ಹೇಳಿಲ್ಲ.
ಕಂಪ್ಲೇಂಟ್ ಕಂಪ್ಲೇಂಟ್ಸ್ ಇಲ್ಲ, ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗೇ ಇದೆ ಸರ್.
ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ sir.
ಈಗ ನೀವ್ ಹೇಳಿದ್ರೆ ಈ ಜೆ ಸಿ ಬಿ ನಲ್ಲಿ ಮಾಡುವಂತ ಒಂದು ಸೆವೆಂಟಿ ಪರ್ಸೆಂಟ್ ವರೆಗೂ ಈ ಕೆಲಸನ ಇದ್ರಲ್ಲಿ ಮುಗಿಸ್ಬೋದು ಅಂತ ಹೇಳ್ಬಿಟ್ಟು ಖಂಡಿತ ಮಾಡೋದು.
Seventy to eighty percent work ಮಾಡುತ್ತೆ, ಖಂಡಿತ ಮಾಡುತ್ತೆ.
ಹಾ ಸರ್, ಈಗ ಇದನ್ನೆಲ್ಲ ಬಂದು ಆ ಅಟ್ಯಾಚ್ಮೆಂಟ್ಸ್ ಬಂದು ಇವ್ರಿಗೆ ಕಸ್ಟಮರ್ ರಿಕ್ವೈರ್ಮೆಂಟ್ ತಕ್ಕದಂಗೆ ನೀವು ಮಾಡ್ಕೊಡೋ ಅಂತದ, ನೀವು ಟ್ಯಾಕ್ಟ್ರಿ ಯಾವ್ದು ಎಚ್ ಪಿ ಇದೆಯಾ ಅದಕ್ಕೆ ತಕ್ಕದಂಗೆ ನೀವು ಮಾಡಿಫೈ ಮಾಡ್ಕೊಡ್ತೀರಾ.
ಹೌದು ಹೌದು, ಯಾವುದು ಎಚ್ ಪಿ ಯಾವುದು tractor ಇದೆ ಆ ಬ್ರ್ಯಾಂಡ್ ಮೇಲೆ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಮ್. ಹಾ, ಈ ತರದ್ದು ಹಾಕೋಬಹುದು, ಈ ತರ ಮಾಡ್ಕೋಬಹುದು.
ಈ ತರ ಹೌದು, ಈ ತರ ಹಾಕೊಳ್ಬೋದು, ಎಷ್ಟು ಬೇಕಾಗುತ್ತೆ ಅಂತ.
ಹಾ. ಹ್ಮ್.
ಮತ್ತೆ ಇದು ಫ್ರಂಟ್ ಲೋಡರು ಮತ್ತೆ ಬ್ಯಾಕು ಎರಡನ್ನೂ ಕೊಡ್ತೀವಿ.
ಹ್ಮ್. ಹ್ಮ್.
ಫ್ರಂಟ್ ಲೋಡರು ತುಂಬಾ ಕಮ್ಮಿ ತಗೊಂಡೋಗೋದು, ಬ್ಯಾಕುನು ಜಾಸ್ತಿ ಈಗ ರಿಕ್ವೈರ್ಮೆಂಟ್ ಇದೆ.
ಹ್ಮ್. ಹ್ಮ್.
ಫ್ರಂಟ್ ಲೋಡರು ಮತ್ತೆ ಬ್ಯಾಕು ತಗೊಳ್ಳೋದ್ರಿಂದ ನಿಮಗೆ ಸ್ವಲ್ಪ ಉಳಿತಾಯನೂ ಆಗುತ್ತೆ.
ಹ್ಮ್.
ಯಾಕಂದ್ರೆ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟೇಷನ್ ಖರ್ಚು, ಜಿ ಎಸ್ ಟಿ ಖರ್ಚು ಇವೆಲ್ಲನೂ ಸೇವಿಂಗ್ಸ್ ಆಗುತ್ತೆ.
ಹ್ಮ್. ಹ್ಮ್.
ನಿಮ್ಗೆ ಏನಿಲ್ಲ ಅಂದ್ರೆ ಒಂದ್ ಲಕ್ಷ ಬೆನಿಫಿಟ್ ಎರಡನ್ನೂ ಒಟ್ಟಿಗೆ ತಗೊಂಡ್ರೆ.
Okay sir. ಓಕೆ ಸರ್, ಈ ಈಗ ಇದೆಲ್ಲ ಮಾಡಿಸ್ಬೇಕಂತ ಹೇಳಿದ್ರೆ ಅವ್ರಿಗೆ ತಕ್ಕಂಗೆ ನೀವು ಇದ್ ಮಾಡ್ಕೊಡ್ತೀರಾ.
ಹೌದು, ರಿಕ್ವೈರ್ಮೆಂಟ್ ತಕ್ಕಂತೆ.
ಪ್ರೈಸಸ್ ನೀವು ಅಪ್ಡೇಟ್ ಆ ರೀತಿ ಈಗ ಹೇಳೋದಕ್ಕಾಗುತ್ತಾ ಏನಾದ್ರು ಈ ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಈ ಒಂದು ಸೆಟಪ್ಗೆ ಏನಾದ್ರು ಒಂದು ಅಂದಾಜಿನ ಮೊತ್ತ ಇಷ್ಟ ಆಗ್ಬೋದು ಅಂತ ಏನಾದ್ರು?
ಯಾವ ರೀತಿ? ಹಾ ಸರ್, ಅಟ್ ಪ್ರೆಸೆಂಟ್ ಕೊಟೇಶನ್ ಕೊಡ್ತಾ ಇರೋದು ಈ ಈ ವರ್ಷದ ವರ್ಷಕ್ಕೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ಕೊಡ್ತಾ ಇದೀವಿ ಸರ್.
ಹ್ಮ್. ಹ್ಮ್. ಈ ಒಂದು ಅಟ್ಯಾಚ್ಮೆಂಟ್ ಬ್ಯಾಕ್ ಫ್ರಂಟ್.
ಹೌದು, ಫ್ರಂಟ್ ಲೋಡರು ಮತ್ತೆ ಬ್ಯಾಕ್ ಹೋಗಿ ನಿಮಗೆ ಬೇರೆದಕ್ಕೆಲ್ಲ ಹೋಗ್ತೀನಿ ಅಂತಂದ್ರೆ ಇಪ್ಪತ್ತೆಂಟು ಲಕ್ಷದಿಂದ ಮೂವತ್ತೈದು ಲಕ್ಷದವರೆಗೂ ಇದೆ.
ಹಾ, ಓಕೆ. ಹೊಸದಾಗಿ ಜೆ ಸಿ ಬಿ ತಗೋಬೇಕಂತ ಹೇಳಿದ್ರೆ.
ಹೌದು, ಮತ್ತೆ ನಾವು ಹೊಸ ಟ್ರ್ಯಾಕ್ಟರ್ನೇ ಸಜೆಸ್ಟ್ ಮಾಡಲ್ಲ.
ಹ್ಮ್.
ನಿಮ್ಮಲ್ಲಿ ಐದು ವರ್ಷದ ಈಚೆ ಗಾಡಿ ಒಂದು ಅರವತ್ತು ಎಚ್ ಪಿ ಇಂದ ಎಪ್ಪತ್ತು ಎಚ್ ಪಿ ಆ ತರ tractor ಏನಿದ್ರೆ ಹಳೆ tractor ನಾವು ಅಟ್ಯಾಚ್ಮೆಂಟ್ ಮಾಡ್ಕೊಡ್ತೀವಿ, ಹಾಕೊಳ್ಬೋದು.
ಹಾ. ಹಾ, ಅದಕ್ಕೆ ಈ ಒಂದು ಹಾಕೋಬಿಡ್ಬೋದು. ಸ್ವಲ್ಪ ಕಡಿಮೆ ಇರೋದಾದ್ರೆ ಆ ತರ, ಮತ್ತೆ ಚಿಕ್ಕ ಚಿಕ್ಕ ಬಕೆಟ್ಗಳಿಗೆ.
ಆ ಅಗ್ರಿ ಸೆಗ್ಮೆಂಟ್ ಅದೇ H P depend upon H P tractor model ಮತ್ತೆ ಎಚ್ ಪಿ ಮೇಲೆ ಡಿಪೆಂಡ್ ನಾವು ಸಜೆಸ್ಟ್ ಮಾಡ್ತೀವಿ.
ಹ್ಮ್. ಹಾ.
ಈ ನಿಮಗೆ ಈ tractor ಈ ಎಚ್ ಪಿಗೆ ನಿಮ್ಮ ಈ ವರ್ಕಿಗೆ ಇದು ಸೂಟೇಬಲ್ ಆಗುತ್ತೆ.
ಹ್ಮ್. Okay sir.
Customer ಏನೇ ಕನ್ಫ್ಯೂಷನ್ ನಮ್ಮ ಹತ್ರ ಬಂದ ಮೇಲೆ ಏನ್ ತೊಂದರೆ ಇಲ್ಲ.
ಹಾ.
ನಾವ್ ಏನ್ ಬೇಕು ಅದನ್ನ ಟ್ರ್ಯಾಕ್ಟರ್ಗೆ ಮತ್ತೆ ರೈತರಿಗೆ ಎರಡು ಜನಿಗೂ ಅನುಕೂಲ ಆಗಂತದ್ದು ಮಾಡ್ಕೊಡ್ತೀವಿ.
ಹಾ. ಹಾ. ನೀವು
ಅವರು ರೈತರೇ ಏನಾದ್ರು ಅವ್ರ ಬಳಕೆಗೆ ಬೇಕು ಅಂತ ಅಂದ್ರೆ ನಾವು ಅಗ್ರಿನ ಸಜೆಸ್ಟ್ ಮಾಡ್ತೀವಿ.
ಹಾ ಓಕೆ, ಓನ್ ಯೂಸ್ಗಾದ್ರೆ.
ಓನ್ ಯೂಸಿಗೆ.
ಕಮರ್ಷಿಯಲ್ ಯೂಸ್ಗಾದ್ರೆ ಇದೆಲ್ಲ ಇದು J C B type ಅಲ್ಲಿ.
ಕಮರ್ಷಿಯಲ್ ಯೂಸಿಗಾದ್ರೆ ನೀವು ಜೆ ಸಿ ಬಿ ತರ ಬರುತ್ತೆ, ಆ ಬುಲ್ ಬ್ಯಾಕೋ ಅಂತ, ಅದನ್ನ ನಾವು ಸಜೆಷನ್ ಮಾಡ್ತೀವಿ sir.
ಹ್ಮ್ ಹ್ಮ್ So sir, ಈ ಒಂದು ಜೆ ಸಿ ಬಿ ತರ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ಎಷ್ಟು ಎಚ್ ಪಿ ಇದಕ್ಕೆ tractor ಮಾಡಿ?
Hmm sir sixty H P minimum ಬೇಕೇ ಬೇಕು.
ಹಾ ಸರ್, ಇದು ಒಂದ್ಸಲಿ ಫಿಕ್ಸ್ ಮಾಡಿದ್ದಾದ್ಮೇಲೆ ಮತ್ತೆ ರಿಮೂವ್ ಮಾಡೋದು ಆ ರೀತಿ ಏನಾದ್ರು ಇರುತ್ತಾ?
ಹ್ಮ್ ರಿಮೂವ್ ಮಾಡಕ್ಕೆ ರಿಮೂವ್ ಮಾಡಕ್ ಬರೋ ರಿಮೂವ್ ಮಾಡ್ಬೋದು.
ಹಾ
ಇದು ಬುಲ್ಲು ಬೇಡ, ನಾವೇನಾದ್ರು ಗಾಡಿನ ಟ್ರ್ಯಾಕ್ಟರ್ನ ಸೇಲ್ ಮಾಡ್ತೀವಿ ಅಂತ ಒಂದು ಹತ್ತು ವರ್ಷ ಆದ್ಮೇಲೆ ಬರೀ ಇಂಜಿನ್ ನ ಸಪರೇಟ್ ಮಾಡ್ಬೋದು.
ಹ್ಮ್ ಹ್ಮ್ ಮಾಡ್ಬೋದು.
ಮಾಡ್ದಲೇ ಏನಿಲ್ಲ, ಮಾಡ್ಬೋದು.
ಇಲ್ಲ ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಇದು ಜೆ ಸಿ ಬಿ ಅಲ್ಲಿ ಹೆಂಗೆ ಕೆಲ್ಸನೋ ಅಷ್ಟೇ, ಇನ್ನ ಟ್ಯಾಕ್ಟ್ರಿ ತರ ಕೆಲ್ಸ ಆಗಲ್ಲ, ಅಗ್ರಿಕಲ್ಚರ್ ಕೆಲಸ ಮಾಡಕ್ಕಾಗಲ್ಲ.
ಆ, ಹೌದು. ಅದ್- ಇಲ್ಲ, ನಾವು ಚಾಸಿ ಇದೆಯಲ್ಲ, ನಾವು ಚಾಸಿನ ಫುಲ್ ಹಾಕಿರ್ತೀವಿ.
ಹಾ ಫುಲ್ ಹಾಕ್ಬಿಟ್ಟಿರ್ತಾರ.
ಹಾ, ಯಾಕೆಂದ್ರೆ ಗಾಡಿ ಏನು ಯಾವುದೇ ರೀತಿ ಅಪ್ಸೆಟ್ ಆಗಬಾರ್ದು, ಮತ್ತೆ ಗಾಡಿ ಸಮಸ್ಯೆ ಬರಬಾರ್ದು ಮುಂದಿನ ದಿನಗಳಲ್ಲಿ ಅಂತ ಚಾಸಿನ ಫ್ರಂಟ್ ಇಂದ ಬ್ಯಾಕ್ ವರೆಗೂ ಫುಲ್ ಚಾಸಿ ನಮ್ದೇ ಆದಂತ ಕಂಪನಿ ಚಾಸಿನ ಸ್ಟ್ಯಾಂಡರ್ಡ್ ಆಗಿ ರೆಡಿ ಮಾಡಿರ್ತೀವಿ.
ಹ್ಮ್ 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 ಹಾ ಹ್ಮ್ ಓಕೆ, ಅಗ್ರಿ ಹ್ಮ್ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲಿ ರಿಮೂವ್ ಮಾಡಿ ಅಗ್ರಿಕಲ್ಚರ್ಗೂ ಯೂಸ್ ಮಾಡ್ಬೋದು ಅನ್ನೋದಾದ್ರೆ ಅದನ್ನ ಯೂಸ್ ಮಾಡ್ಕೋಬಹುದು.
ಆ ಸ್ಟ್ಯಾಂಡರ್ಡ್ ಬಿಚ್ಚಬೇಕು ಅಂತ ಅಂದ್ರೆ ಸಮಸ್ಯೆ ಆಗುತ್ತೆ. ಅಗ್ರಿ ಸೀರೀಸಿಗೆ ಬನ್ನಿ.
ಅದೊಂದು ಅದೊಂದೇನಾ ಸರ್, ಇನ್ಯಾವ್ದು ಇಲ್ವಲ್ಲ ಆ ತರ?
ಹೌದು. ಆ, ಇಲ್ಲ, ನಾಳೆ ಬರುತ್ತೆ ಸರ್, ನಾಳೆ ಬರುತ್ತೆ.
ಹಾ ಸೊ ಇದ್ರದ್ದು ಪ್ರೈಸ್ ಹೇಳೋದಾದ್ರೆ ಸರ್, ಒಂದು ಒಂದು ಮೂವತ್ತೈದು ಎಚ್ ಪಿ ಹಾಕಿರ್ತೀರಾ, ಇದ್ರದ್ದು ಪ್ರೈಸ್ ಹೇಳೋದಾದ್ರೆ ಸರ್?
ಆ, ಅದೇನು ಸರ್, ಇದು ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೆ.
ಹ್ಮ್
ಆ, ಕೃಷಿ ಮೇಳದಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ನಾವು ಬೆಸ್ಟ್ ಪ್ರೈಸಿಗೆ ಮಾಡ್ಕೊಡ್ತೀವಿ.
ಹಾ ಹೌದಾ ಸರ್? ಓಕೆ ಸರ್, ಖಂಡಿತ.
ಒಂದು ಹದಿನೈದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಕೃಷಿ ಮೇಳದಿಂದ ಕಾಲ್ ಮಾಡಿದ್ದೀವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಬಿಟ್ಕೊಡ್ತೀವಿ.
ಹಾ ಸ್ನೇಹಿತರೆ ನೋಡಿದ್ರಲ್ವಾ, ಅಗ್ರಿಕಲ್ಚರ್ ರಿಲೇಟೆಡ್ ಕೆಲ್ಸಗಳಿಗೆ ನಾವು ಟ್ರ್ಯಾಕ್ಟರ್ನು ಇಟ್ಕೋಬೇಕು, ಮತ್ತೆ ಬೇರೆ ಜೆ ಸಿ ಬಿ ಟೈಪ್ ಪುಟ್ಟ ಪುಟ್ಟ ಕೆಲಸಗಳನ್ನ ಮಾಡ್ಕೊಬೇಕು ಅಂತ ಹೇಳಿದ್ರೆ ಈ ತರ ಒಂದು ಸೆಗ್ಮೆಂಟ್ ಅಲ್ಲಿ ನೀವು ತಗೊಬೋದು. ಸೊ ಇದ್ರದ ಪ್ರೈಸ್ ಎಲ್ಲ ಆಲ್ಮೋಸ್ಟ್ ಅಪ್ಡೇಟ್ ಮಾಡಿದ್ದಾರೆ. ನಿಮ್ಗೇನಾದ್ರೂ ಇನ್ನಷ್ಟು ಮಾಹಿತಿ ಬೇಕಂತ ಹೇಳಿದ್ರೆ ಇಲ್ಲಿ ಕೃಷಿ ಮೇಳದಲ್ಲೇ ಆಲ್ರೆಡಿ ಅವರು ಬುಲ್ದು ಸ್ಟಾಲ್ ಹಾಕಿರ್ತಾರೆ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ಎನ್ಕ್ವೈರಿ ಮುಖಾಂತರನು ಹೇಳ್ಕೊ ಹೇಳ್ತಾರೆ, ಅಥವಾ ಅವ್ರನ್ನ ಡೈರೆಕ್ಟ್ ಆಗಿ ನೀವು ಯಾವ್ದಾದ್ರು ವೆಬ್ಸೈಟ್ಗಳ ಮುಖಾಂತರ ಆಗ್ಲಿ, ಒಂದು ಮೇಲ್ ಮುಖಾಂತರ ಆಗ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು,
ಸರ್, ನಿಮ್ ನಂಬರ್ ಏನಾದ್ರು ಅಪ್ಡೇಟ್ ಮಾಡ್ಬೋದಾ ಏನಾದ್ರು ಆ ರೀತಿ ಏನಾದ್ರು?
ಮಾಡುವ ತೊಂದರೆ ಇಲ್ಲ.
ಖಂಡಿತ ನೀವು ಹೇಳೋದಾದ್ರೆ ಅಪ್ಡೇಟ್ ಆಗುತ್ತೆ
Seven two double zero seven eight three two seven five ಇದು ನನ್ನ number, company number seven two double zero seven eight three two seven five ಇದು
sir. ಇನ್ನೊಂದ್ಸಲ ರಿಪೀಟ್ ಮಾಡಿ ಸ್ನೇಹಿತರೆ. ಈ ನಂಬರ್ ಅನ್ನ ಕೊಟ್ಟಿರ್ತಾರಲ್ಲ ಸರ್, ನಿಮ್ಗೇನಾದ್ರು ಯಥೇಚ್ ಇನ್ನ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ಆ ಟೋಟಲ್ ಒಟ್ಟಾರೆ ಮಾಹಿತಿ ಇವ್ರು ಕೊಡ್ತಾರೆ. ಸರ್, ಇಷ್ಟೆಲ್ಲ ಒಂದು ಮಾಹಿತಿ ರೈತರಿಗೋಸ್ಕರ ನೀವು ನಮ್ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ, ಆ, ಇಷ್ಟು ಬಿಸಿ ಕೆಲಸದಲ್ಲೂ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ನಮ್ ಕಡೆಯಿಂದ ಧನ್ಯವಾದಗಳು ಸರ್.
ಇರ್ಲಿ.